ಎಲ್ರ ಥರನೇ ನಾನೂ ಲೈಫಲ್ಲಿ ಹಣ ಸಂಪಾದ್ನೆ ಮಾಡ್ಬೇಕು, ಸೆಟ್ಲ್ ಆಗ್ಬೇಕು ಅಂತ ಅನ್ಕೊಂಡು ಹೋಟ್ಲು ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ. ಅದಕ್ಕೆ ಹೋಟೆಲ್ಲೂ ಸ್ಟಾರ್ಟ್ ಮಾಡ್ದೆ. Hotel advance, booking, tables, chairs, ಬೇಡ್ದೇ ಇರೋ ಖರ್ಚು, ಇಷ್ಟ್ ಸಾಲ್ದು ಅಂತ ಲೋನ್ ಕೂಡ ತಗೊಂಡೆ. ಹೋಟೆಲ್ business ನಾನ್ ಅನ್ಕೊಂಡಷ್ಟು ಲಾಭ ಕೊಡ್ಲಿಲ್ಲ ನಂಗೆ. ಬ್ಯುಸಿಯಾಗಿರೋ ಏರಿಯಾನೇ, ಆದ್ರೆ ಏನೂಂತ ಗೊತ್ತಿಲ್ಲ, ಕಸ್ಟಮರ್ಸ್ ಜಾಸ್ತಿ ಬರ್ಲೇ ಇಲ್ಲ. ಹೊಸ್ದಾಗ್ ಶುರು ಮಾಡಿದೀನಿ, ಹೋಗ್ತಾ ಹೋಗ್ತಾ ಸರಿ ಹೋಗತ್ತೆ ಅನ್ಕೊಂಡೆ. ಆದ್ರೆ ದಿನೇ ದಿನೇ ನಷ್ಟನೇ ಜಾಸ್ತಿ ಆಯ್ತು. ಲಾಭ ಅನ್ನೋದು ಸ್ವಲ್ಪನೂ ಇಲ್ಲ. ಸುತ್ತಮುತ್ತ ಇರೋರು, ಅಕ್ಕಪಕ್ಕ ಇರೋರು ಈ ಹುಡ್ಗಿಗ್ಯಾಕೀ ಬೇಡ್ದೇ ಇರೋ ಕೆಲ್ಸ ಅಂತ ಮಾತಾಡೋದಕ್ ಶುರು ಮಾಡುದ್ರು. ತಗೊಂಡಿರೋ ಸಾಲ ಕಟ್ಟಕ್ಕಾಗ್ಲಿಲ್ಲ, ಕೆಲ್ಸ ಮಾಡೋರ್ಗೆ ಸಂಬ್ಳ ಕೊಡೋದಕ್ಕಾಗ್ಲಿಲ್ಲ. ಯಾಕಾದ್ರೂ ಈ business ಶುರು ಮಾಡುದ್ನೋ ಅಂತ ಒಂಥರ ಚಿಂತೆ ಕಾಡೋಕ್ ಶುರು ಮಾಡ್ತು. ಇಂಥ ಇಕ್ಕಟ್ಟಾದ ಪರಿಸ್ಥಿತಿಲಿ ಒಂದಿನ ನನ್ನ ಫ್ರೆಂಡ್ ಮುಖಾಂತ್ರ ನವರತ್ನ ರುದ್ರಾಕ್ಷಿ ಕವಚ ಬಗ್ಗೆ ಗೊತ್ತಾಯ್ತು. ಅವ್ರ್ ಮುಖಾಂತ್ರ ನವರತ್ನ ರುದ್ರಾಕ್ಷ ಕವಚನ ಆರ್ಡರ್ ಮಾಡಿ ತರ್ಸ್ಕೊಂಡೆ. ಅದ್ರ ಜೊತೆಗೆ ಪೂಜೆ ಮಾಡಿರೋ ಅಂತ ಗಂಗಾ ಜಲವನ್ನ ಕಳ್ಸಿದ್ರು. ಆ ನವರತ್ನ ರುದ್ರಾಕ್ಷ ಮಾಲೆನ ನಾನ್ ಹಾಕ್ಕೊಂಡೆ. ಅವ್ರ್ ಕೊಟ್ಟಂಥ ಪವಿತ್ರವಾದ ಜಲನ ಪೂಜಾ ರೂಮಲ್ಲಿಟ್ಟು ಪೂಜೆ ಮಾಡ್ದೆ. ಆಗ್ಲೇ ನನಗ್ ಗೊತ್ತಾಗಿದ್ದು, ನನ್ಗೊಂದು ಪಾಸಿಟಿವ್ ಎನರ್ಜಿ ಸಿಕ್ಹಾಗೆ ಫೀಲ್ ಆಯ್ತು. ಆ ಗಂಗೆ ಪವಿತ್ರ ಜಲದಿಂದ ನನ್ನ ಅಂಗ್ಡಿಗೆ ಒಂದು ಲಕ್ಷ್ಮೀ ಕಟಾಕ್ಷ ಸಿಕ್ಕ ಹಾಗಾಯ್ತು. ಲಾಭನೇ ಇಲ್ದೇ ಇರೋಂಥ ನನ್ನ business ದಿಢೀರಂತ ಎಲ್ಲ ಡೆವಲಪ್ ಆಯ್ತು. ನನ್ ಹಳೇ ಸಮಸ್ಯೆಗಳೆಲ್ಲ ಕಳ್ದ್‌ಹೋಯ್ತು. ಅಷ್ಟ್ ಮಾತ್ರ ಅಲ್ಲ, ಹಣ ಬರೋದು ಕೂಡ ಜಾಸ್ತಿ ಆಯ್ತು. ಈಗ ನನ್ ಅಂಗ್ಡಿಗೆ ಒಂದು ಒಳ್ಳೆ ಹೆಸ್ರಿದೆ. ಅಷ್ಟ್ ಮಾತ್ರ ಅಲ್ಲ, ಬಂದಿರೋ ದುಡ್ಡನ್ನ ಇಟ್ಕೊಂಡು ಇನ್ನೊಂದ್ ಹೋಟೆಲ್ಲೂ ನಾನ್ ಶುರು ಮಾಡ್ದೆ. ನನ್ನ ಫ್ರೆಂಡ್ಸು, ನನ್ನ ಸ್ವಂತದೋರು ನಿನ್ಕೈಲಾಗಲ್ಲ ಅಂತ ಯಾರೆಲ್ಲ ಹೇಳುದ್ರೋ ಅವ್ರ್ ಮುಂದೆ ನಿಂತು ಗೆದ್ದ್ ತೋರ್ಸಿದೀನಿ. ಇದಕ್ಕೆಲ್ಲ ಕಾರಣ ಈ ನವರತ್ನ ರುದ್ರಾಕ್ಷ ಕವಚ.
ಈ ನವರತ್ನ ರುದ್ರಾಕ್ಷ ಕವಚ ನಿಮಗೆ ಸಾಧಾರಣವಾಗಿ ಬಂದಿಲ್ಲ. ಪುನೀತವಾದ ಗಂಗೆ ನೀರಿನಿಂದ ಅಭಿಷೇಕ ಮಾಡಿ, ಕಾಶಿ ಕೈಲಾಸನಾಥನ ಪಾದದ ಮೇಲಿಟ್ಟು ಪೂಜೆ ಮಾಡಿ, ನವಗ್ರಹ ಯಾಗ, ಲಲಿತ ತ್ರಿಪುರಾಸುಂದರಿ ಯಾಗ ಮಾಡಿ ಶಕ್ತಿ ತುಂಬಿ ಪುನೀತವಾದ ಗಂಗೆ ನೀರಿನ ಜೊತೆ ನವರತ್ನ ರುದ್ರಾಕ್ಷ ಕವಚವಾಗಿ ನಿಮ್ಮ ಬಳಿ ಬರುತ್ತೆ. ಈ ಕವಚ ನಿಮಗೂ ನಿಮ್ಮ ಮನೆಯ ಸುತ್ತಲೂ ಧನಾತ್ಮಕ ಶಕ್ತಿಗಳನ್ನ ಕೊಟ್ಟು ಅಷ್ಟಲಕ್ಷ್ಮಿಯ ಐಶ್ವರ್ಯವನ್ನು ಬಗೆದು ಬಗೆದು ತರುತ್ತೆ. ಈ ಶಕ್ತಿಯುತವಾದ ಕವಚವನ್ನು ಪಡೆಯಲು ತಕ್ಷಣ ಕರೆ ಮಾಡಿ.
ವೇದಾಂತ ಪಂಡಿತರಿಂದ ಒಂದು ಮಂಡಲ ಅಂತ ಹೇಳುವ ನಲವತ್ತೆಂಟು ದಿನ ಪ್ರತ್ಯೇಕವಾಗಿ ಪೂಜೆ ಮಾಡಲ್ಪಟ್ಟು ಕಾಶಿ ಮಹಾಕ್ಷೇತ್ರದಿಂದ ಏನನ್ನೂ ತಗೋಬಾರ್ದಂತೆ. ಆ ರೀತಿಯಾದ ಕಾಶಿ ಮಹಾಕ್ಷೇತ್ರದಲ್ಲಿ ಉತ್ತಮ ಕಾಲ ಅಂತ ಕರೆಸಿಕೊಳ್ಳೋ ನಸುಕಿನ ವೇಳೆಯಲ್ಲಿ ಗಂಗಾ, ಯಮುನಾ, ಸರಸ್ವತಿ ಎನ್ನುವಂತಹ ತ್ರಿವೇಣಿ ಸಂಗಮದಿಂದ ಕಾಶೀನಾಥನಿಗೆ ತರುವಂತ ತೀರ್ಥವನ್ನ, ಈ ಮಾಲೆಯನ್ನು ಪ್ರತ್ಯೇಕವಾಗಿ ಶಿವನ ಸಾನ್ನಿಧ್ಯದಲ್ಲಿ, ವಿಶ್ವನಾಥನ ಸಾನ್ನಿಧ್ಯದಲ್ಲಿ ಅವನ ಎದುರಿನಲ್ಲೇ ಅಭಿಷೇಕ ಮಾಡಲಾಗತ್ತೆ. ಅದಾದ ಮೇಲೆ ಷೋಡಶೋಪಚಾರಗಳನ್ನ, ನಾಗದೀಪಾರ್ಚನೆ, ಮಹಾದೀಪಾರ್ಚನೆ, ಯಾಕಂದ್ರೆ ಇದರಲ್ಲಿ ನವಗ್ರಹಗಳನ್ನ, ಪವಿತ್ರ ವಸ್ತುವನ್ನ ಉಪಯೋಗಿಸ್ತೀವಲ್ಲ, ಹಾಗಾಗಿ ನಾಗಶಕ್ತಿ ಯಾವಾಗ್ಲೂ ನಮಗೆ ಸಿಗಬೇಕು ಅನ್ನೋದಕ್ಕೋಸ್ಕರ ಪ್ರತ್ಯೇಕವಾಗಿ ಪೂಜೆಯನ್ನ ಮಾಡಿ ಬಹಳ ಶಕ್ತಿಯುತವಾದಂಥ ನವರತ್ನ ರುದ್ರಾಕ್ಷಿ ಮಾಲೆಯನ್ನ ನಿಮಗೆ ತಲುಪಿಸ್ತೀವಿ.